ಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿಬಿಡಿಕಿ, ನಿಂತಾಳ ನನ್ನ ಹುಡುಗಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಏ ಕಾಶ್ಮೀರ ಹೆಣ್ಣ, ಬೆಕ್ಕಿನ ಕಣ್ಣ, ಏನು ಇವಳ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ಲು ರನ್ನ ಕೋಲಾರದ ಮೀನ. ಪುಟ್ಟ ಮೀರಿ ಮೆತ್ತಗ ಮಾಡಿ ಮರತೀನಿ ನನ್ನ, ಮರತೀನಿ ನನ್ನ. ಮಾಡಬಾರ್ದ್ರಿ. ಏಳೇಳು ಜನ್ಮಕ್ಕೂ ಈ ಡಾಕ್ಟ್ರ್ ಉದ್ಯೋಗ ಮಾತ್ರ ಸತ್ರು ಮಾಡಕ್ ಹೋಗ್ಬಾರ್ದಂತೀನಿ. ಎಂತೆಂತ ತಲೆ ಬೇನಿ ಪೇಷಂಟ್ ಬಂದಿರ್ತಾವ ಭಯ. ಒಂದ್ ಬರ್ತೈತಿ ತಲೆನೋವು ಅನ್ನತ್ತ, ಇನ್ನೊಂದು ಬರ್ತೈತಿ ಹೊಟ್ಟೆ ನೋವು ಅಂತಾರ. ಹೊಟ್ಟೆ ನೋವು ಸುದ್ದ ಮಾಡಿದ್ರೆ ಅದು ನೋವು ಅಂತಾರ, ಅದನ್ನು ಸುದ್ದ ಮಾಡಿದ್ರೆ ಇವ್ರವ್ರು ಇದು ನೋವು ಅಂತಾರ. ಇವ್ರ ಇವ್ರದ್ದು ಸುದ್ದ ಮಾಡಿ ನಮಗೆ ಎಲ್ಲೆಲ್ಲಿ ನೋವು ಬಂದವು ನಮಗೆ ಗೊತ್ತಲ್ಲ ನಮಗೆ. ಅದ್ರಾಗ ಸುತ್ತ ಹತ್ತಳ್ಯಾಗ ಸುಪ್ರಸಿದ್ಧ ಡಾಕ್ಟರ್ ನಾನು. ಸುತ್ತ ಹತ್ತಳ್ಯಾಗ ನಾನು ಬಿಟ್ರೆ ಇನ್ನೊಬ್ಬ ಚುಚ್ಚಾವ ಗತಿನೇ ಇಲ್ಲ. ಅಂಥದ್ದು ಬೆಳಗಿಂದ ನನಗ ಒಂದು ಪೇಷಂಟ್ ಸಿಕ್ಕಿಲ್ಲ ಅಂದ್ರ ಯಾರೋ ಮಾಡಿಸ್ಯಾರ್ರಿ. ಸಂಜೆ ಮಟ್ಟ ಪೇಷಂಟ್ ಬಂತು ಚಲೋ, ಇಲ್ಲಾಂದ್ರೆ ಹಾಪು ನನ್ನ ಮಗ ನಾನು. ಹ್ಞೂ, ಕುಡಿಯೋ ನೀರನ್ನ ಬೇದಿ ಮಾತ್ರೆ ಹಾಕ್ಬಿಡ್ತೀನಿ.
ಹಾ ಬರ ಬರ ಬರ.
ಉಳದ್ರು ಉಳದ್ರು ಊರನ್ ಮಂದಿ ಉಳದ್ರ ಬಂತೊಂದು ಪೇಷಂಟ್. ಬಾ ಬಾ ಬಾ
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಒಮ್ಮಿಂದ ಎದ್ದು ಬಂದ ಸತ್ತಾನು ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಆಣ ಬರ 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 ಬರ.
ಬರೇ.
ಕಣ್ಣಾಗಿಂದು ಹಳ್ಳ ತೆಗಿತೀವಿ, ಕಿವಿಯಾಗಿಂದು ಕುಕ್ಣಿ ತೆಗಿತೀವಿ. ಒಂದ್ ಜಗಕ್ಕೆ ಒಂದ್ ರೂಪಾಯಿ, ಎರಡು ಜಗಕ್ಕೆ ಎರಡು ರೂಪಾಯಿ,
ಮೂರನೇ ಜಗಕ್ಕೆ ಮೂವತ್ತು ರೂಪಾಯಿ.
ಡಾಕ್ಟರ್ ಕೈಲ ತೆಗಿಯಕ್ಕಾಗಲ್ಲಾರ್ದ ನಾವು ತೆಗಿತೀವಿ ಬರ್ರೆ.
ಏ you shut up. ನಾವು ತೆಗಿಲಾರ್ದ ನೀ ಏನ್ ತೆಗಿತೀವ ಮಗನ?
ಇವು ಡಬಲ್ ಶಟ.
ಅದನ್ನ ಕೇಳಕ್ ನೀ ಯಾರು ಪಿತೃ ಪಿಲ್ಲೆ ಮಗನ?
ಏಯ್, I am a doctor. ನಾವು ಕೊಯ್ಬಾರ್ ಜಾಗದಾಗ ಕೊಯ್ತೀವಿ, ಹೊಲಿ ಬಾರ್ ಜಾಗದಾಗ ಹೊಲಿತೀವಿ, ತೆಗಿ ಬಾರ್ ಜಾಗದಾಗಿಂದ ತೆಗಿತೀವಿ. ತುಳ್ಕ್ಯಾ ಕಾಡ್ತವೆ ಬದ್ಮಾಶ್ ಭಾಡ್ಯಾ.
ನಾವು ಎಲ್ಲೆಲ್ಲಿ ಬಹಳ ದಿನದಿಂದ ಸ್ಟಾಕ್ ಆಗಿ ಸ್ಟಕ್ ಆಗಿ ಕುಂತಿರ್ತೋ ಅಂತ ಹೊಲಸ್ ತೆಗಿತೀವೋ ರಾಡೆ.
ಈಸಿ ರಿಯಲಿ ನಾನು ನಿನ್ನಂತವನ ಬೇಕಾಗಿದ್ದ.
ಎಲ್ಲಾರು ಹಿಂಗ ಅಂತಾರ, ಕೆಲಸ ಮುಗಿದ್ಮ್ಯಾಗ ಹೊಲಸ್ ಸಿಕ್ಕಿದೇನಂತ ವಾರಿಸಿ ಹೋಗ್ಬಿಡ್ತಾರ.
ತೆಗಿಬೇಕು ಈಗ ತೆಗಿತೇನ, ನಾಳೆ ಆಗಲ್ಲ ಅಂತ ವಾದಿ ನಿಮ್ಮ ಅವನು ಹೊಟ್ಟೆ ಹೊಕ್ಕೊಂಡ್ರೆ ಬಿಡು ಮಗ ಅಲ್ಲ.
Hello mental man, sorry gentleman, ನನ್ನೇನು ಮತ್ತೊಬ್ಬರಂಗ ಸಾಮಾನ್ಯ ವ್ಯಕ್ತಿ ಅನ್ಕೊಂಡೆ?
ಹಾ, ಆತ ಸಾಮಾನ್ಯ ಮಂಗನ ಬಾಲ ಹಚ್ಚಪ್ಪಿ.
ಹಾ, ಅದ ವ್ಯಕ್ತಿ ಅನ್ಕೊಂಡು ನೀ ಹೇಳಿ ಜಾಗದ ನಾ ಏನ್ರ ಹೊಲಸ್ ತೆಗಿಲಿಲ್ಲ ಅಂದ್ರ ಇವತ್ತಿಂದ ಈ ನನ್ನ ಕೊಳವೆಗೆ ರಾಜಮಾನ್ ನೀಡಿ.
ಇಲ್ಲ, ಅದನ್ನು ಸುಲೇಮಾನ ನೀಡ್ಲೆ ನೀನು.
ಅವ ಯಾರು?
ನಿಮ್ಮ ಅವನ ಗಂಡ.
ಯಾಕಲೆ?
ಅದ ರಾಜಮಾನಲ್ಲಿ ರಾಜೀನಾಮೆ ನೀಡಿ
ಆ ಗಣಿತ ಚೇಂಜ್ ಮಾಡಿಬಿಟ್ರ
ತಗೊಂಡೋಗಿ ಸಮಾಜದ ತುರ್ಕ್ಯಾರ. ಈಗ ಅದನ್ನ ಈ ಮಕ್ಕಳು ತಪ್ಪದ್ಕೊಳ್ಳೆ ಡಿಕ್ಷನರಿನ ಉಲ್ಟಾ ಮಾಡಿಬಿಡ್ತಾರ.
ಅದೇ ಅದೇ ರಾಜೀನಾಮೆ ಕೊಟ್ಟು ನಾಳಿಂದ ಬಸ್ ಸ್ಟ್ಯಾಂಡ್ ಪೈಖಾನೆ ಹತ್ತು ರೂಪಾಯಿ ಡಬ್ಬಕ್ಕೆ ನೀರು ಹಾಕಕ್ ಹೋಗ್ತೀನಿ.
ಏನ್ ನಮ್ಮ ಭಾಗದ ಉಸ್ತುವಾರಿ ಸಚಿವರು ನೀವು, ದೊಡ್ಡ ಖಾತೆನೇ ಬಿಟ್ಕೊಡಕತ್ತ ನಮಗ.
ಸರ್ ರಾಜಕೀಯ ನಮ್ಗೆ ಯಾಕ ಬಿಡ್ರಿ, ನಿಮ್ಗೆ ಎಲ್ಲ ಐತೆ ಐತಿ ಬರ್ರಿ.
ಹ್ಮ್ ತೆಗಿತೀನಂದಲ್ಲ, ನನಗೆ ತಿಳಿಸಿ ಹೇಳು.
ಏನು
ನೀ ಏನ್ ನನ್ನೇನು ಕುಂದ್ರಿಸಿ ತೆಗಿತೀಯೋ, ಏನು ನಿಂದ್ರಿಸಿ ತೆಗಿತೀಯೋ, ಏನು ಮಲಗಿಸೇ ತೆಗಿತೀಯೋ?
ಅದು ಬಿಸಿಲಾಗ ನಿಮಗೆ ಹೆಂಗೆ ತೆಗಿಸ್ಕೊಂಡ್ರೆ ಗಾವ್ ಅನಿಸುತ್ತೋ ಹಂಗಂಗೆ ತೆಗಿತೀನಿ.
ಅಂದಂಗ ಮಿಸ್ಟರ್ ಕೂಕಣಿ
Give respect and take respect.
ಅಂದರ್ ಬರ ಕುಮಾರ್ ರಮ್ಯಾ ಕುಂಬಾಬ
ಇಲ್ಲ ಅಲ್ಲಿ ಕಾಕ ಬಂದು ನಾನು ಹೆಚ್ಚಿನ ಮನೆ ಹೊಡೆದು ಬಿಡೋದು, ತ್ರಿಕಾಲ್ ಹೊಡೆದು ಬರ್ತಾವ.
ಕುಂತ ಬಿಡ್ಲೆ. ಹತ್ತು ಎಕರೆ ಹೊಲ ನಿಂದು, ಒಂದು ಸೈಕಲ್ ನಂದು. ಹಚ್
ಇಂಥ ಒಂದು ನಂಬರ್ ತಂದ ನೀನು, ನಮ್ದಾದ ಹೊಲ ಅಂತ ತಂದಾರ ಸೈಕಲ್ ಒಂದು.
ಯಾಕ ನಮ್ದೇನೈತೆ ಅದನ್ನ ಒತ್ತಿಡ್ಬೇಕಲ್ವಾ?
ಹೋಲ್ ಬಿಡಿ ಸರ್, ತೆಗಿತೀನಿ ಬರ್ರಿ.
ತೆಗಿಬೇಕು ಜಲ್ದಿ.
ಹಾ
ನಾನೊಂದು ಹೆರಿಗೆ ಪೇಷಂಟ್ ನೋಡ್ಲಿಕ್ಕೆ ಹೋಗ್ಬೇಕು.
ಹಾ
ಹ್ಮ್ ಹೆರಿಗೆ ಪೇಷಂಟ್ಲೇ. ಹ್ಮ್
ಅಂದ್ರ ಹೆರಿಗೆ ಪೇಷಂಟ್ ನೋಡ್ತೀರ
ಅಯ್ಯೋ, ಆಡ್ ಮುಟ್ಲಾರ್ದ ತಪ್ಪಲಿಲ್ಲ, ಈ ಡಾಕ್ಟರ್ ಮುಟ್ಟಿದ ಪೇಷಂಟ್ ಬದುಕೇ ಇಲ್ಲ.
ಅಂದ್ರೆ ಎಲ್ಲ ಸತ್ತ ಹೋಗ್ಯಾವ.
ತೂಸು ಸತ್ತಿಲ್ಲ, ಸಾಯಕಿ ಡಾಕ್ಟರ್ ಬಿಟ್ಟಿಲ್ಲ. ಇನ್ನೇನ್ ಕುಣಿಯಾಗ ಹೋತ್ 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 ಅಂದ್ಕೊಳ್ಳೆ ಹಿಡಿದು ಬಿಡ್ತೀನಿ.
ಎಲ್ಲಿ
ನಾಡಿ
ನೀ ಡಾಕ್ಟರ್ ಏನ್ ಕಂಡಕ್ಟರ್ಲೆ?
ಯಾಕ
ಮಾತ್ ಮಾತಿ ಒಮ್ಮೆಲ್ಲ ಕೌನ್ಸ್ನಾಗಿಟ್ಟು ಹರಿದ್ ಬಿಟ್ಟೆ, ಟಿಕೆಟ್ ಕೊಟ್ಬಿಟ್ಟೆ ಏನಾಗತ್ತೆ?
ಅಲ್ಲ, ನಾಡಿ ಹಿಡಿದ್ನಂತಂದ್ರೆ ಬಾಡಿ ಎದ್ದು ಕುಂದಿರ್ತಾವ ಕೂಕಣಿ.
ಓ give respect and take respect.
ಅದಲ್ಲ.
ಹಾ, ನಿನ್ನ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ಹ್ಮ್ ಮತ್ತ
ನನ್ನ ಹೆಸರು ಕೊಳ್ಳವಿ ಕೂಕಣಿ ಅಲ್ಲ.
ವಾಸುದೇವ ದೇವಕಿ ಸುತ, ನನ್ನ ಹೆಸರು ಸಿದ್ಧರಾಜ, ನನ್ನ ಹೆಸರು ಸಿದ್ಧರಾಜ. ನೋಡು ಮಾಮ ನೋಡು ಮಾತಾ.
ಮುಚ್ಚಲೆ ಬಾಯಿನ. ನಾವು ನೋಡಕ ಗಬ್ರಾಜ್ ಇದ್ದಂಗ ಅದನ್ನ ಮಗ ಸಿದ್ದರಾಜು ಅಂತ.
ಅಂದಂಗ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
I am doctor Huccha, operation success, patient pay. Very surgery in ಭರ್ಜರಿ ಡಾಕ್ಟ್ರ.
ಡಾಕ್ಟರ್ ಹುಚ್ಚ ಇವು ನಾವು ತಲೆ ಕೆಟ್ಟವ್ರಿಗೆ ಇಡ್ಬೇಕಾದ ಹೆಸರು ನೀವ್ ಯಾಕೆ ಇಟ್ಕೊಂಡ್ರಿ?
ಹಾ ನೀವೆಲ್ಲ ನಮ್ದು ನಾವ ಹೆಂಗ್ ಇಟ್ಕೊಳಕ್ ಬರ್ತೈತ್ರಿ?
ಹಾ
ಊರಾಗ ನಿಮ್ಮಂತ ಉದ್ರಿ ನನ್ನ ಮಕ್ಳು ಇರ್ತಾರಲ್ಲ, ಅವ್ರು ತಂದಿಟ್ಟು ಹೋಗ್ಯಾರ.
ಸರ್, ಹೆಸರ್ನಾಗ ಏನೈತಿ ಮಣ್ಣಂಗಟ್ಟಿ, ನಿಮ್ಗೆ ಎಲ್ಲಿ ತ್ರಾಸ ಐತೆ ಹೇಳ್ರಿ ತೆಗಿ.
ಅಷ್ಟ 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 ಬಾ. ಮೂರು ದಿವ್ಸದ ಹೊತ್ತಾತು, ಹೊಟ್ಟೆ ಕೆಟ್ಟು ಒಟ್ಟ ಹೊಲಸ ಹೊರಗೆ ಹೋಗಿಲ್ಲ ಬಾಬಾ. ಬಾಯಿ ಕಬ್ಬು ನಾರಾಕತ್ತಿ ಬಿಟ್ಟೈತಿ. ಬಾ ತೆಗಿ, ಬಾ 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 ಬಾ.
ಅಂದ್ರ ನಾನೇನ್ ಲ್ಯಾಟ್ರಿನ್ ಕ್ಲೀನಿಂಗ್ ಮಾಡೋನ್ ಮಾಡಿ ನೀ?
ಅದ್ ಅದ ಮತ್ತೆ ಡಬಲ್ ಒನ್ ತ್ರಿಬಲ್ ಫೋರ್ನಿಂದ ಅದನ್ನ ನಂಬರ್
ನಾವು ನಾ ಕಣ್ಣಾಗಿಂದ ಕಿವಿಯಾಗಿಂದ ಸ್ವಚ್ಛ ಮಾಡೋ ಆಟ.
ಅದನ್ನೆಲ್ಲ ಹೇಳ್ಬೇಡ್ರಿ, ದಯವಿಟ್ಟು ತೆಗಿಬೇಕು.
ಹಾ ಹಾ
ನಿನ್ನ ಗಾವ ಬಕ ಕುಂದ್ರಂದ್ರ ಕುಂದಿರ್ತೀನಿ, ನಿಂದ್ರಂದ್ರ ನಿಂದಿರ್ತೀನಿ. ಇಲ್ಲ ಬಕ್ಕಂದ್ರ ಇಲ್ಲೇ.
ಹಾ ಸರಿಯಾಗಿ ಹೊಲಸ ನನ್ನ ಮಗನೇ, ಎಲ್ಲಿ ನೀರು ಇವು ಬರೀ ಸೇರುವ ಸ್ಮೆಲ್ಲ ಬರಾಕತ್ತದ.
ಹಂಗೆಲ್ಲ ಅಸಹ್ಯ ಮಾಡಬಾರ್ದಪ್ಪ, ಅವು ದೇವ್ರ ಕೊಟ್ಟಿ ಪೀಪಿಯಪ್ಪ.
ಹಾ ಎಲ್ಲಿಗೆ ಬಂತ್ರಿ ಅಣ್ಣ ನಮ್ಮ ಹಣೆ ಬರ. ಅಣ್ಣಾಗಿಂದು ಕಿವಿಯಾಗಿಂದು ತೆಗಿತ್ನಂತ ಹೊಯ್ಕೊಂತೀನಿ, ಹೊಟ್ಟೆಗಿಂದ ಗಟಾರ ಸ್ವಚ್ಛ ಮಾಡಂತ ನನ್ನ ಮಗ. ಇಲ್ಲ ಇಲ್ಲೇ ನಿಂದ್ರ ಒಂದ್ ಸಾರಿನ ಸೌಟ್ ತೊಗೊಂಬಂದು ನೀನು ಹೊಟ್ಟೆಗೆ ತುರ್ಕಿ ಹೊಲಸ್ ತೆಗಿತೀನಿ.
ನಿನ್ನ ಮುಸುಡಿ ನೋಡಿದಾಗ ಗೊತ್ತಾಗಿತ್ತು ಇವ ಉತ್ತರ ಕುಮಾರ ಮಾತಷ್ಟೇ ಕೆಲಸ ಇಲ್ಲಿ ಇವಂದಂತ.
ಹಾ
ಏ ಆಗಲ್ಲ ಆಗಲ್ಲ.
ಬಾಯ್ ಮಾಡಬೇಡ,
ನಿನ್ ನೋಡಿ ಬಿ ಪಿ ಬರಕತ್ತೇನ.
ಬಿ ಪಿ ಬಂತು.
ಹಾ ಹಾ
I am doctor. ತಾಯಿ ಕೈನ ನಿಂತಲ್ಲೇ ನಿನಗೇನಾಗೈತೆ ಅಂತ ಹೇಳ್ತೀನಿ.
ಹೇಳ್ಬೇಡ.
ಅಂದಂಗ ನಿನಗೇನಾಗೈತೆ ಬಾಬಾ?
ಆ ನಿನ್ನ ಚಪ್ಪಲ್ಲೇ ಬಿಡಿ ಹಂಗಾಗೈತಿ.
ಯಾಕಲೆ?
ನೀ ಮೌನ್ ಡಾಕ್ಟರ್ ಇಲ್ಲ, ನೀ ಹೇಳು.
ಓ ಹೌದಲ್ಲ, ಮರ್ತು ಬಿಟ್ಟಿದ್ದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಇವೇನು ಭಜನಾ ಪದ ಅನ್ರಿ?
ಎಲ್ಲ ಇವು ನಿಮ್ಮ ಅವ್ನ ಸೋಬಾನ್ ಪದಗಳು ಇವು. ಆಯ್ತು ಬಿಟ್ಟಿಂದ ಹೇಳಿದೆ, ಕಣ್ಣು ಕೆಂಪಾಗ್ಯಾವ, ಹೊಟ್ಟೆ ಉಬ್ಬೈತಿ, ಅಂಗಾಲ್ ಉರಿಯಕತ್ತಾವಿಲ್ಲ, ಫಿಕ್ಸ್ ಕನ್ಫರ್ಮ್.
ಹಾ ಹಾ ಏನು ಯಾವ ಸರ್?
ಇದು ಅದೇ ನಿಮಗೆ ಏ
ಇಲ್ಲ ಕಾಕಂದು ನಂದು ಅಲ್ಲೇ ಕೊಟ್ಟಿದ್ದೆ ರಿಪೋರ್ಟ, ಅವನ್ ಮೊದಲು ಬಂದತಿ ನಂದ ಅಂತ ತಿಳ್ಕೊಂಡು ಹೇಳಕ.
ಏನೂ ಆಗಿಲ್ಲ ಅಂತ ಹೇಳಕತ್ತಿದ್ನಿ ಕಾಕ.
ಯಾವಾಗ ಅವ್ ಎಚ್ ಐ ವಿ ಸರ್ಟಿಫಿಕೇಟ್ ಕೊಟ್ಟಾಗ
ನಿಂದು ಕೊನೆ ಆಸೆ ಏನಾದ್ರು ಅದಾವೇನಪ್ಪಿ?
ನಮ್ದು ಕಾಕಂದು ಏನಿಲ್ರಿ, ಗಜ್ಮಾ ಒಂದು ಬಿಟ್ರೆ ಏನಿಲ್ಲ.
ಹತ್ತು ಎಕರೆ ಹೊಲ್ದಾಗ ಮಣ್ಣಾಗ ಮಣ್ಣಾಗಿಟ್ರು ಇನ್ನೂ ಅದ್ರಾಗ ಬೆನ್ನ ಹತ್ಯಾರ ಇವ್ರು.
ಹೋಗ್ಲಿ ಇನ್ನೂ ಹತ್ತು ಎಕರೆ ಯಾರು ನೆನೆಸ್ತಾರ?
ಅದಲ್ಲೋ ತೀರ್ಥಯಾತ್ರೆ,
ನಮ್ಮಪ್ಪ ಹೋದ್ಮೇಲೆ ತೀರ್ಥ ಒಂದ್ ಬಿಟ್ನಲ್ರಿ,
ಅದಲ್ಲ ಬಾರ್ ಬಾರ್ ಅಡ್ಡಾಡಿ ಕುಡಿದಲ್ಲಪ್ಪ,
ಮತ್ತ ಪಾರ್ಸಲ್ ತರಿಸಿ ಕುಡಿದ.
ಚಪ್ಪಲೆ ಬರ್ದಾರ. ಅದಲ್ಲ ಕಾಶಿ ರಾಮೇಶ್ವರ ಆ ಕಡೆ ಗಯ ಹೋಗ್ಬಂದ್ಬಿಡು ಹೋಗ್ಬಂದ್ಬಿಡು.
ಏ ಮುಗಿದ್ಮ್ಯಾಗ ಒಂದ್ ವಾರ ಆ ಕಡೆ. ಯಾಕ
ಇನ್ನು ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ನಿಮಿಷಕ್ಕೆ ನೀ ಸಾಯ್ತೀನಿ.
ಏಯಪ್ಪ, ಏನ್ ಹೇಳಕತ್ತೈತಿ ಅವ್ರು?
ನೊಂದ್ ಹೆಣ್ಮಕ್ಳು ಶಾಪ.
ಹಂಗ ಅನ್ಬಾರ್ದು. ಕನ್ನಡ ನಾಡಿನ ಏಕೈಕ ಸುಪ್ರಸಿದ್ಧ ಭಯಂಕರ ಪ್ರೊಡ್ಯೂಸರ್ ಓ ಡಾಕ್ಟರ್, ನಿನ್ನ ಕಾಲಿಗೆ ಬೀಳ್ತೀನಿ.
ಹಾ ಸರಿ ಸರಿ ಸರಿ. ನಿಮ್ಮಂತ ದರಿದ್ರ ನನ್ನ ಮಕ್ಳು ಕಾಲಿಗೆ ಬಿದ್ದು ಹೆಬ್ಬೆಟ್ಟು ಚೀಪು ಉಗುರ ಬರ್ಲಾರ್ದಂಗ ಮಾಡಿಟ್ರಿ ಮಕ್ಕಳ.
ಏನ್ ಚೀಪ್?
ಹೋಲಿಸ್ತೀನಿ.
ಹಾ
ಇವತ್ತು ರಾತ್ರಿ ಹತ್ತು ಗಂಟೆಕ ನಿನ್ನ ಹೆಂಡ್ತಿನ ಕರ್ಕೊಂಡು ನಮ್ ದವಾಖಾನಿಗೆ ಬಾಲೆ.
ಹಾ ಮೊದ್ಲ ಹೇಳ್ಬೇಕಿಲ್ಲ ನೀ ನಿತ್ಯಾನಂದ ಸ್ವಾಮಿ ತಮ್ಮನ ಸ್ವಲ್ಪ ಮುಖದ ಲಕ್ಷಣ ಹಂಗ ಐತಿ ನಿಂದು.
ಯಾಕಲೆ
ಇವನವನು ಇವ್ಯಾವಲ್ಲ ಗಂಡಸರಿಗೆ ಆರಾಮಿಲ್ಲ, ಹೆಂಗಸರ್ ಕರ್ಕೊಂಬಂತೆ.
ತಪ್ಪು ತಿಳ್ಕೊಬೇಡ್ರಿ.
ಹಾ
ಈಗ ನಿಮ್ಗೆ ಸಲಹೆ ಹತ್ತಿರ್ತೀವಿ, ಸಣ್ಣ ಗುಳಿಗೆ ಪಳಿಗೆ ಬೇಕಾದ್ರ ಒಂದು ಹೆಣ್ಣು ಜೀವ ಬೇಕಲ್ರಿ.
ಆದ್ರೆ ನನ್ನ ಮದುವೆ ಆಗಿಲ್ಲಲ್ಲ.
ಓ ಶಿಟ್, ಮದುವೆ ಆದ್ಮೇಲೆ ಕರ್ಕೊಂಬ,
ಅವು ಶೀಲಾನ ಸೀಟ್ ತಡಿ. ಮತ್ತ ಈಗರ ಒಂಬತ್ತು ದಿವಸ ಒಂಬತ್ತು ತಾಸಿಗೆ ಸಾಯ್ತಿ ಅಂದಿ.
ಸಾಯ್ದ ಬದುಕುಳಿದ್ರ ಆಕಿನ ಹಿರ್ಕೊಂಬ.
ನಾ ಶಾಣೆ ಅಂತ ತಿಳ್ಕೊಂಡು ಪಕ್ಕ ಇದ್ದದನ. ಸರ್ ನಿಮ್ದು ಇದು ದವಾಖಾನೆ ಎಲ್ಲೈತಿ?
ಸುಡಗಾಡ್ನಾಗ
ಎರಡು ಆಜು ಬಾಜು ಮಾಡಿ.
ಅಂದ್ರೆ ಆಂಬುಲೆನ್ಸ್ ಬಾಡಿಗೆ ಭಾಳ ಕೇಳಕತ್ರಿ ಇತ್ತಿತ್ಲಾಗ.
ಹಾ
ಹೆಂಗಂದ್ರ ನಮ್ಮ ಪೇಷಂಟ್ ಹೆಚ್ಚನ ಹೆಚ್ಚು ಅಲ್ಲಿಗೆ ಹೋಗವ.
ಹಾ
ಅಂದಾಗ ದೂರ ಎದಕ್ ಮಾರೋದು, ತರ್ಸುದು ಕೆಬ್ರದು ಮುಚ್ಚುದು ಕಳ್ಸುದು, ಕರ್ಸುದು ಕೆಬ್ರದು ಮುಚ್ಚುದು ಕಳ್ಸುದು. ಮೊನ್ನೆ ಒಂದಾ ತಾಸ್ನಾಗ ನಲವತ್ತೊಂಬತ್ತೆಣ ಒಂದಾ ತೆಗನ ಕುಂದ್ರಿಸಿದ್ನಿ ಮಗನ.
ವಾವ್.
ನೀ ಸಿಗಲಿಲ್ಲ.
ಯಾಕ
ಹಾಫ್ ಸೆಂಚುರಿ ಮಾಡ್ತಾ ಹಿಂಗ್ ಟೆಟಸ್ಕೋಪ್ ಎತ್ತು ಬಿಡ್ತಿದ್ವಿ.
ಸರ್, ನಿಮ್ಮ ಮತಕ್ಷೇತ್ರ ಯಾವುದು?
ಇಡೀ ವಿಶ್ವವೇ ನನ್ನೂರು, ಆಕಾಶವೇ ಹೊದಿಕೆ, ಭೂಮಿಯೇ ಹಾಸಿಗೆ. ನೀನೇ ನನ್ನ ಕಡೆ ಪೇಷಂಟ, ನಿಮ್ಮ ನಾನೇ ನಿನ್ನ ಕಡೆ ಡಾಕ್ಟರ್. ಬಾರೋ, ಆಪರೇಷನ್ ಮಾಡ್ತೀನಿ ಬಾರೋ.
ಇವ ಏನು ಸಾವ್ಸಿ ಖಾನಾವಳಿಯಾಗ ಚಿಕನ್ ಕಟ್ ಮಾಡೋರು ಇದ್ದಾಗ ಅದಾರಲ್ಲಪ್ಪ. ಇದೇನು ಮನುಷ್ಯರಕ್ಕೆ ಬಡಿದ, ದನಕ್ಕೆ ಬಡಿದ?
ಅವ್ರವ್ರ ಸೈಜಿನ ಪ್ರಕಾರ ಸೂಜಿ ಹೊರಗೆ ಬರ್ತಾವ.
ಮತ್ ಸೂಜೆನ ಇಲ್ಲ ಮುಂದೆ.
ಇದು ಬ್ಲೂಟೂತ್ ಬಾಬಾ, ಅಲ್ಲಿ ಬಂದಾಗ ಸ್ವಿಚ್ ಮತ್ತೆ ಗಾಳಿಯಾಗ ಹೋಗ್ಬಿಡ್ತೈತೆ ಅದು.
ನಿಮ್ಮ ಅವ್ರು ಬಿಳಿ ತೂತ್ ಮುಸುಡಿ ಅವನೇ. ಎಲ್ಲೆಲ್ಲಾರು ಬರ್ತಿರ್ಲಿ ಜಾತ್ರೆಗೆ ವ್ಯಾಪಾರ ಮಾಡಕತ್ತಾರ ಹುಚ್ಚ ನನ್ನ ಮಕ್ಳು.
ಯಾವಲ್ಲ ಹುಚ್ಚ?
ಏನ
ನೀ ಹುಚ್ಚ, ನಿಮ್ಮ ಅಪ್ಪ ಹುಚ್ಚ, ನಿನ್ನ ಹೆಂಡತಿ ಹುಚ್ಚ, ನಿನ್ನ ಮಕ್ಕಳು ಹುಚ್ಚರು.
ನನಗೆ ಹೆಂಡ್ರು ಮಕ್ಕಳ ಇಲ್ಲ.
ಮದುವೆ ಆದ್ಮೇಲೆ ಹುಚ್ಚರಾಕಾರ.
ಈ ಚಪ್ಪಲ್ಲೇ ಹೊಡೆದಂಗ ಆತ್ ನೋಡ್ರಿ. ಸರ್, ಅಲ್ಲಿ ಕರಿತಾರ ನೋಡ್ರಿ.
ಯಾರ್ಯಾರು
ಏ ನಿನ್ನ ಹುಚ್ಚ.
ನನಗ ಹುಚ್ಚ ಅಂತೀಯ? ಅಲ್ಲೇ ನನಗೆ ಹುಚ್ಚ ಅಂದ್ರೆ ನಿನ್ನ ಕೊಚ್ಚು ಕೊಲೆ ಮಾಡ್ತಿದ್ದೆ. ಆದ್ರೆ ಏನ್ ಮಾಡಿದ್ವಿ, ಇವತ್ತು ಮಚ್ಚ ಮರ್ತು ಬಂದಿನಿ. ಥು, ಇದ್ದಿದ್ದೊಂದು ಪೇಷಂಟ್ ಹೊಯ್ಕೊಂತ ಹೋತು. ಈಗ ಯಾರಿಗೆ ಚೊಚ್ಚು? ಬಂತ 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 ಇನ್ನೊಂದು ಪೇಷಂಟ್ ಬಂತ. ಅರೇ ವಾ, ಆಕ ಆಕ.
Wow, what a handsome guy.
ನಮ್ಮ ಓಣ್ಯಾಗಿನ ಮುದುಕ್ಯಾರ ಹಿಂಗ ಅಂದ ಅಂದ ಶಟದ ಹೋದ್ರಿ.
ನಮಸ್ಕಾರ ಸಾಹೇಬ್ರಿಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇದು ಕಾಮಿಡಿ ಟೈಮಾ,
ಅಪಚಾರ ಅಪಚಾರ ಅಪಚಾರ.
ಲವ್ ಮಾಡೋದು ಕ್ರೈಮಾ? ಓ ಕಂಟ್ರೋಲ್ ಕಂಟ್ರೋಲ್, ಮೊದಲ ವಾಯ್ಸ್ ಪ್ರಾಬ್ಲಮ್.
ಸಾವಕಾಶ. ಹುಡುಗಿ ಹೊಸ್ದಾಗ ಬಂದಾಳೆ, ಹೆದರಿಸಿಬಿಟ್ಟಿವಿ ಅಂತಂದ್ರ ಮತ್ತೆ ಹುಡುಗಿ ಬಸ್ ಫ್ರೀ ಅದ ಒಂದು ಜಿಲ್ಲಾದಿಂದ ಜಿಲ್ಲಾ ಜಂಪ್ ಆದ್ಲಂದ್ರ.
ಹಾ ನಮಸ್ಕಾರ.
ನಮಸ್ತೆ ಮೇಡಮ್, I am a doctor. ಹೇಳ್ರಿ, ನಿಮ್ಗೆ ಏನಾಗೈತಿ? ಏನು ಕೈ ನೋವ, ಏನು ಕಾಲು ನೋವ, ಏನ್ ನಿಮ್ದು ಸಂಧಿಗೆ ಒಂದಿ ನೋವ?
ಕಾಲ್ ಸದ್ಯಕ್ಕೆ ನನಗೆ ಏನೇನೇನೇನೋ ನಯ ಬಂತು.
ನಿಮಗೆ ಏನೂ ನೋಯ್ಲಿಲ್ಲ ಅಂದ್ರೆ ನಾ ಬಿಡು ಮಗ ಅಲ್ಲ, ಬ್ಯಾಗ್ ಬಿದ್ದು ಮಾಡವನ ಚೆಕಪ್ಪು.
ಹಾ ಏನು ಚೆಕಪ್ಪ ಒಂದು ಸರಿ ಯಾಕ್ರಿ, ನಾನು ರಗಡೆ ಸರಿ ಮಾಡಿಸ್ಕೋಬೇಕು ಅಂತೀನಿ, ಆದ್ರೆ ಒಬ್ರು ಮಾಡೋರೇ ಇಲ್ಲ ಚೆಕಪ್ಪು.
ಈ ಮಾತು ವಾಪಸ್ ತಗೋಯವ್ನಿ.
ಯಾಕ
ಜಾತ್ರೆಯಾಗ ಹೊಸು ಮಂದಿ ಡಾಕ್ಟರ್ ಬಿಡ್ತಾರ ಮತ್ತ. ನೀವು ಚಿಂತೆ ಮಾಡಬೇಡ್ರಿ, ಅದ್ರಾಗ ನಿಮ್ಮಂತ ವಯಸ್ಸಿನ ಹುಡುಗಿಯರು ಚಿಂತೆ ಮಾಡ್ಲೇಬಾರ್ದು.
ಹಾ ಯಾಕಂತೀರಿ?
ಯಾಕಂದ್ರೆ ಚಿಂತೆ ಸತ್ತು ಹೆಣಾನ್ ಸುಟ್ರೆ, ಚಿಂತೆ ಅನ್ನೋದು ಬದುಕಿರೋ ಮನುಷ್ಯನ್ನೇ ಸುಡುತ್ತಂತೆ.
ಆಹಾ, ವಾ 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 ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ನಿಮ್ಮ ಒಂದು ವಾಂಗಿ ಬಾತು ಮಾತಾ ಮಾತಾಡಿದ್ ನಾನು
ಯಾಕ್ರಿ ಅದು ಚಂದ ಹೇಳ್ತೀರಿ ಅಂತಂದೆ.
ಅಂದಾಗ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು
ಇಡಲೇ ಅದನ್ನ ಅಲ್ಲೇ ಸೌಡಲೇ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಅಂದೆ.
ನನ್ನ ಹೆಸರು ಗಂಗವ್ವ.
ಗಾಂಗಿ
ಗಂಗೆ ಅಲ್ರಿ ಅದು, ಗಂಗವ್ವ.
ಅದ ನೀವು ವಾನ್ ಎಳ್ಯಾಕತ್ತೀರಿ, ನಾ ಅಲ್ಲೇ ತುಂಡು ಮಾಡಕತ್ತೀನಿ.
ಅದಲ್
ಅಂದಂಗ ಇದ ಹೆಸರು ಯಾಕಿಟ್ರಿ?
ಯಾಕೆ ಇಟ್ಟಿರ್ಬೇಕಂತೀರಿ?
ಮೋಸ್ಟ್ಲಿ ಹಿಂಗಾಗೈತ್ರಿ, ನಿಮ್ಮವ್ವ ನಿನ್ನ ಕಳುಲೆ ಹಡ್ದಾಳ.
ಹೆಂಗಾಗೈತ್ರಿ? ಆ ಏನ್ ಹೂ ಅಂತಾರೋ ಡಾಕ್ಟ್ರ?
ಹಾ ಅಲ್ಲ, ಹ್ಞೂ ಅನ್ನು. ಏನ್ ಏನ ಏನು
ಇವ ಇವ ಹೋ ಹೋ ಹೋ
ಮೊದ್ಲ ಬಿಸ್ಲಾಗ ಎರಡು ನರ ಎದ್ದ ನಿಂತಿರ್ತಾವ ನಮ್ಮ. ಹ್ಞೂ ಅಂದಿಲ್ಲ ಈಗ.
ಹ್ಞೂ ನಾವರೆ.
ಹ್ಞೂ, ಇನ್ನು ಓಣ್ಯಾಗಿನ ಮಂದಿ ಗೊತ್ತಾದ್ರೆ ಬೀಳ್ತಪ್ಪ ಅಂತೇಳಿ ನಿನ್ನ ಲುಂಗ್ಯಾಗ ಸುತ್ತಿ ಗಂಗಾ ನದಿ ದಡದ ಒಗದಾಳ.
ಹಾ ಯವ್ವ
ಯಾರೋ ಸಾಕ್ಯಾರ ಗಂಗೆ ಅಂತ ಹೆಸರಿಟ್ಟಾರ. ಆಯ ಮರ ಸೆಟ್ಟೆ ಬರಬೇಡ್ರಿ, ಖರೆ ಇದ್ರೆ ಖರೆ ಅನ್ರಿ, ಸುಳ್ಳಿದ್ರೆ ಸುಳ್ಳನ್ರಿ.
ಏನಂತೀಯೋ ಬಾಯಾಗ. ಹಾ, ಸುಳ್ಳು ಸುಳ್ಳು ಸುಳ್ಳು.
ಎಲ್ಲಾರ ಹುಟ್ಟು ಯಾವಾಗಾರ ಹುಟ್ಟು ನಮಗೆ ಎದಕ್ಕೆ ಬೇಕು? ಕೈ ತರ್ರಿ, ನಾಡಿಡ್ದ ಬಾಡಿ ಚೆಕ್ ಮಾಡ್ಲಿಕ್ಕೆ.
ಯಾಕೆ ಡಾಕ್ಟ್ರೇ?
ವಾ, ಈಕೆ ಹುಣ್ಣಿಮೆದ ಅಡ್ಸಲ್ಸಿ ಈಕರಿಸ್ತಾಳೆ, ನಮಗೆ ಗೊತ್ತಾಗ್ತದ.
ನಾನು ಇಲ್ಲಿವರೆಗೂ ಯಾವ ಗಂಡಸರಿಗೂ ಕೈಯೇ ಕೊಟ್ಟಿಲ್ಲಪ್ಪ.
ದೊಡ್ಡ ತಪ್ಪು ಮಾಡ್ರಿ ನೀವು. ನಿಮ್ಮ ಫಿಗರು ಪರ್ಸನಾಲಿಟಿ ನೋಡಿದ್ರ ಎಂಟು ಹುಡುಗರನ್ನ ಮಣ್ಣಾಗ ಇಟ್ಟ ಬಂದಿರ ಅಂತ ತಿಳ್ಕೊಂಡಿನಿ ನಾನು.
ಹಾ, ಹಂಗ ನೋಡಿದ್ರ
ನೀವು ಕೈ ಕೊಡ್ಬೇಕು. ನೀವು ಕೈ ಕೊಡ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಬಜೆಟ್ ಮಂಡನೆ ಮಾಡಕ ಆಗಲ್ಲ.
ನಾ ಕೈ ಕೊಡೋದಕ್ಕೂ ಅದಕ್ಕೂ ಏನ್ರಿ ಸಂಬಂಧ?
ಚೈನ್ ಲಿಂಕ್ ಅದಾವ ಇವು.
ಏನದು?
ಈಗ ನೋಡ್ರಿ, ನೀವು ಎಂಟು ಹುಡುಗರು ಕೈ ಕೊಟ್ರಿ ಅಂತ ತಿಳ್ಕೊರಿ. ಎಂಟು ಹುಡುಗರು ದೇವದಾಸ ಎಲ್ಲಿಗೆ ಹೋಕಾರ?
ಎಲ್ಲಿಗೆ ಹೋಗ್ತಾರ?
ಬಾರಿಗೆ ಹೋಕಾರ. ಬಾರಿಗೆ ಹೋಗಿ ಅವ್ರು ಸೆರೆ ಕುಡಿದ್ರ ರೊಕ್ಕ ಎಲ್ಲಿಗೆ ಹೋಗುತ್ತಾ?
ಎಲ್ಲಿ ಹೋಗುತ್ತ?
ಸರ್ಕಾರಕ್ಕೆ ಹೋಗುತ್ತಾ.
ಹಾ, ಏನಾಗುತ್ತ?
ಸರ್ಕಾರಕ್ಕೆ ರೊಕ್ಕ ಹೋದ್ರೆ ಏನಾಗುತ್ತಾ? ಊರಿಗೆ ರೋಡ್ ಬರುತ್ತಾ, ನಳದಾಗ ನೀರು ಬರ್ತಾವ, ನಮ್ಮ ರೇಷನ್ಗೆ ಅಕ್ಕಿ ಬರ್ತಾವ, ನಿಮ್ಮ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಬರ್ತಾವೆ ಅವ.
ಓಹೋ,
ಇಂಡೈರೆಕ್ಟ್ ಆಗಿ ನಿಮ್ಮ ಹೆಣಕ್ಕೆ ನಾವ ತುಂಬಕಂತೀವಿ ಅವ.
ಹಂಗಾರ ಸಟ್ಟ ತಗೊಂಡೆ ಬಿಡ್ರಿ ಕೈ.
ಸರಿ,
ಯವ್ವ, ಏನ್ ಚಂದ ಹಿಡಿತೀರಿ ಕೈನ.
ನಮ್ಮ ಹೆಡತನ ಹಂಗ್ರಿ. ಹೆಡ್ತಾ ಹಿಡಿದು ಎರಡು ಗುಳಿಗೆ ಕೊಟ್ವಿ ಅಂದ್ರೆ ಆರು ತಿಂಗಳದಾಗ ನಿಚ್ಚಳ.
ನೋಡ್ರಿ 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 ನೋಡ್ರಿ, ಹಾ ನೋಡ್ರಿ
ಹಾ ನೋಡ್ತೀನಿ, ಹಾ ನೋಡ್ತೀನಿ, ಹಾ ನೋಡು ನೋಡು ಅಂತ ಹಿಂಗೆ ಅಲ್ಲಾಡಿದ್ರೆ ನಾನು ಹಾರ್ಯಾರ ಹಿಡಿಲ್ಲ ನರನ.
ಡಾಕ್ಟ್ರೇ,
ತೆಗ್ಗ ತೆಗಿಸಾಳು ಇವಳು, ಅವಳು ಮುಚ್ಚುದು ಅಟ್ಟೆ ಐತ್ ನಾನು.
ನೀವು ನೋಡಿ ಹಿಡಿದು ಬಾಡಿ ಆಮೇಲೆ ಚೆಕ್ ಮಾಡವಂತ್ರಿ. ಅಂದಂಗ ನಿಮ್ದು ಅದು ಆಗೈತೇನ್ರಿ? ಅದು
ನಂದು ಅದು ಆಗಿಲ್ರಿ, ಇದು ಜಗ್ಗ ಶಟಿ ಆಗೈತಿ.
ಆಗಿಲ್ಲ. ಏನ್ರಿ ಅದು?
ನೀನು ಕೌನ್ಸ್ನಾಗ ಬಡ್ದೆವ, ದಿಕ್ತಿಳಲಾರ್ದಕ್ ನಾನು ಕೌನ್ಸ್ನಾಗ ಬಡ್ದ್ನಿ ಅದನ್ನ.
ಅದು ಅಂದ್ರ ಮದ್ವಿ ರೀ, ಮದ್ವಿ.
ಅಂತ ಸಗಣಿ ತಿನ್ನೋ ಕೆಲಸ ಕೈ ಹಾಕಿಲ್ರಿ ಇನ್ನ. ಅಯ್ಯೋ, ಎದಕ್ ಬೇಕ್ರಿ ಅಂತ ರಿಸ್ಕ್ ಅಂತೀನಿ ನಾನು. ಮದುವೆ ಆದ್ರೆ ಏನ್ ಸಿಗತ್ತೆ ಭಯ್ಯ? ಬೆಳಿಗ್ಗೆ ಒಂದ್ ತುತ್ತು ನಾಷ್ಟ, ಮಧ್ಯಾಹ್ನ ಎರಡು ರೊಟ್ಟಿ, ಸಂಜೆ ಮುಂದೆ ಒಂದ್ ತುತ್ತು ಅನ್ನಪ್ಪ. ಅಷ್ಟಕ್ಕೆ ಅಷ್ಟು ದೊಡ್ಡ ರಿಸ್ಕ್ ತಗೋಬೇಕಾರೆ. ಹ್ಞೂ, ಅದ್ರ ಮದುವೆ ಆದ್ರೆ ಭಾಳ ಟೆನ್ಷನ್. ತಿಂಗಳಿಗೊಮ್ಮೆ ರೇಷನ್ ತಂದು ಹಾಕು, ಟೈಮ್ ಟು ಟೈಮ್ ಮನೆಗೆ ಹೋಗು. ಹ್ಞೂ, ಊಟದಾಗ ಸ್ವಲ್ಪ ಉಪ್ಪು ಹೆಚ್ಚಾಗೈತಿ, ಖಾರ ಕಡಿಮೆ ಆಗೈತೆ ಅಂದ್ರೆ ತಿನ್ನು. ಯಾವ ಹ್ಞೂ ಗುದ್ದಿಸ್ಕೋಬೇಕು, ಎದಕ್ ಬೇಕು ಇವೆಲ್ಲ? ಅಂದಂಗ ನಿಮ್ದು ಅದು ಆಗೈತೇನ್ರಿ?
ಅಯ್ಯೋ ಡಾಕ್ಟ್ರೇ, ನಂದು ಅದು ಆಗಿಲ್ಲ ಇದು ಆಗಿಲ್ಲ.
ಹಾ ಹಾ, ಅಲ್ಲ,
ಎದಕ್ ಬೇಕ್ರಿ ಮದ್ವಿ? ಮುಂಜಾನೆ ದಿವ್ಕ ನಾಷ್ಟ ಮಾಡಿ ಹಾಕ್ಬೇಕು, ಮತ್ತೆ ಮಧ್ಯಾಹ್ನ ಆದ ಕೂಡಲೇ ಅಡಿಗೆ ಮಾಡ್ಬೇಕು, ಮತ್ತೆ ರಾತ್ರಿ ಆದ್ರೆ ಚಪಾತಿ ಲಟ್ಟಿಸ್ಬೇಕು, ಇವ್ರು ಉಟ್ಕೊಂಡಿದ್ದು ಬಟ್ಟೆ ಬರೀ ಒಗಿಬೇಕು, ಇವ್ರು ತಿಂದಿದ್ದು ತಾಟ್ ತೊಳಿಬೇಕು, ಇವ್ರು ಅಂದ್ರೆ ಅನಿಸ್ಕೋಬೇಕು, ಆಡಿದ್ರೆ ಅನ್ಸ್ಕೋಬೇಕು, ಹೊಡೆದ್ರೆ ಹೊಡ್ಸ್ಕೋಬೇಕು, ಬಡದ್ರೆ ಬಡಿಸ್ಕೋಬೇಕು. ಯಾವ ಹೇಳಿದಾಳ್ರಿ ಕರ್ಮ ಅಂತೀನಿ.
ಐದು ರೂಪಾಯಿ ಕೊಟ್ಟು ಹಚ್ಚಿ ಐವತ್ತು ಕೊಟ್ಟು ಬಿಡಿಸ್ಬೇಕಲ್ಲ ಈಕಿಗೆ. ನಾವೊಂದು ಮೂರು ತೆಗೆದಿಟ್ರೆ ನಮ್ಮ ಹದಿನಾರು ತೆಗೆದಿಟ್ಲಕ್ಕಿ.
ಇನ್ನ ದೊಡ್ಡದೈತಿ ನಿಮ್ ಲಿಸ್ಟ್.
ಮದುವೆ ಆಗಿಲ್ಲ, ಹೋಗ್ಲಿ ಬಿಡ್ರಿ, ಎದಕ್ ಬೇಕ?
ಆಗಿಲ್ಲ ಆಗಿಲ್ಲ. ಎದಕ್ ಬೇಕು?
ಮಕ್ಳು ಎಷ್ಟು ಮಂದಿವೆ?
ಆ ಮದ್ವಿನೇ ಆಗ್ಲಾರ್ದ ಮಕ್ಳ ಹೆಂಗ್ ಹಡಿತಾರ್ರಿ?
ಏ ಬಾಯಿ, ನೀ ಮದುವೆ ಆಗಬಿಡು, ಸಂಬಂಧ ಇಲ್ಲ. ಸರಳ ಮಕ್ಳು ಹಡಿಬೇಕು ನೀ.
ಓ ಡಾಕ್ಟ್ರ, ಮದ್ವೆ ಆಗ್ಲಾರ್ದ ಯಾರು ಹಡಿತಾರ್ರಿ ಮಕ್ಕಳನ್ನ?
ನಿಂದೇನೋ ತುಂಬೆ ಬಂದೈತಿ
ಇವ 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 ಏನ್ ಡಾಕ್ಟ್ರ್ ಏನ್ ರೌಡಿ? ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಹಡಿಯಲ್ಲ ಅಂತ ಈಕೆ ಹಡಿಲಿಲ್ಲ ಅಂದ್ರೆ ಕುಂತ್ ನಾ ಹಡಿಲೇನ ಅವ್ರನ್ನ? ಮಕ್ಕಳು ಹಡಿಬೇಕ್ರಿ, ಹಡಿಲಿಲ್ಲ ಅಂದ್ರೆ ಮೋಕ್ಷ ಸಿಗಲ್ಲ ಅಂತ ಹೇಳ್ಯಾರ ಹಿರಿಯರು.
ಡಾಕ್ಟರ್ ಅಂತ ಹೇಳ್ತೀರಿ, ಏನೇನಾರ ಮಾತಾಡ್ತೀರಲ್ಲ, ಮೈ ಮೇಲೆ ಎಚ್ಚರ ಆಯ್ತು ಇಲ್ಲೋ?
ಎಚ್ಚರ ಎಚ್ಚರ ತಪ್ಪು ಮಾತಾಡಕ್ ನನಗೇನು ಹುಚ್ಚಿಡ್ದಿಲ್ಲ. ಎತ್ತೆತ್ತಿದ್ದಂಗ ಎದಿಗೆ ಒತ್ತು ಮಾತಾಡೋ ಎಚ್ಚರಪ್ಪದಿನ ನಾನು. ಮದುವೆಗಿಂತ ಮುಂಚೆ ಮೂರು ನಿಮಿಷದ ಸುಖಕ್ಕೆ ಆಸೆ ಪಟ್ಟು ಮಕ್ಕಳನ್ನ ಹಡ್ದು ಮಣ್ಣಾಗಿಟ್ಟು ಮತ್ತೆ ನಾನು ಸಮಾಜದಾಗ ಮಾನವಂತರ ಮಗಳು ಅಂತ ಎದ್ದಿ ಬೀಸಿ ಅಡ್ಡಾಡೋ ಹುಡುಗಿಯರ್ನ ಏಸು ಮಂದಿ ನೋಡಿಲ್ರಿ ನಾನು.
ಅಂಥ ಜಾತಿಗೆ ಸೇರಿದ ಹೆಣ್ಣು ನಾನಲ್ಲ. ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕರೆ ಮದುವೆ ಅಕ್ಕಿನಿ, ಇಲ್ಲ ಅಂತಂದ್ರ ಅಫ್ಕೋರ್ಸ್.
ಒಂಟಿಯಾಗಿರ್ತೀನಿ ಅಂದೆ. ನೀನು ಒಂಟಿಯಾಗಿರ್ತೀನಿ ಅಂದ್ರೆ ಈ ಸಮಾಜ ನಿನಗೆ ಇರಾಕ್ ಕೊಡ್ಬೇಕಲ್ಲ. ಯಾರ ಮನೆ ಆಗ್ಲು ಸಡ್ಲೈತಿ, ಯಾರ ಗಂಡ ಹೆಂಡತಿ ನಡಬರ್ಕ ಜಗಳ ಹತ್ತೈತಿ, ಎಂದವ್ರ ಸಂಸಾರದಾಗ ಕಟ್ಟಿ ಅಲ್ಲಾಡಿಸಿ ಅವನ ಹೆಂಡತಿನ ನಾನ್ ದಕ್ಕಿಸ್ಕೋಬೇಕನ್ನೋ ಕಾಮುಕ ನನ್ನ ಮಕ್ಕಳ ಹೆಚ್ಚಾಗ್ಯಾರ ಈಗಿನ ಕಾಲದಾಗ. ಅಂದಾಗ ಅಮೂಲ್ ಬೇಬಿ ಸಕ್ಕರೆ ಗುಂಡಿ ನೀನು ಒಬ್ಬಾಕಿರ್ತೀಯ ಅಮ್ಮ
ಇಷ್ಟೆಲ್ಲ ಬೋಧನೆ ಹೇಳೋ ನೀ ಹೂ ಅಂದ್ರೆ ನಿನ್ನ ಮದುವೆ ಅಕ್ಕಿನಿ.
ಅನ್ನ ಇದು ಕರ್ದ ಕ್ಯಾರ ಹಾಕಿಸ್ಕೊಡೋದಂತಾರೆ ಇದಕ್ಕೆ.
ಇದಕ್ಕ ಇದಕ್ಕ
ಇನ್ನು ಹತ್ತು ವರ್ಷ ಒಟ್ಟ ಮದುವೆ ಆಗಲ್ಲ.
ಹಾ, ಹದಿನೈದು ವರ್ಷಕ್ಕಾಗ್ರಿ.
ಇಲ್ಲ, ಇಪ್ಪತ್ತಾರಕ್ಕಾಗವ.
ಸದ್ಯ ಆಗ್ರಿ.
ಇಲ್ಲ, ನಾ ಸನ್ಯಾಸಿ ಆಗವ.
ಡಾಕ್ಟ್ರೇ, ಯಾಕೆ?
ಲೇಟಾಗಿ ಬಂದ್ರಿ ನೀವು. ನಿನ್ನೆ ಆರಕ್ಕೆ ಮಣ್ಣು ಹಾಕ್ರಿ ಅವ್ರದ್ದು. ಹಾ ಬೇ.
They say an apple a day keeps the doctor away. But I say an easily a day keeps everybody away. Doctor Satya.